ನಮಸ್ಕಾರ ವೀಕ್ಷಕರೇ ಏನು ಉಪ್ಪಾರ ಸಮಾಜದಲ್ಲಿ ಆಲ್ಮೋಸ್ಟ್ ರೀಸೆಂಟ್ ಆಗಿ ಜಾತಿ ಗಣತಿನ ಒಂದು ಸರ್ಕಾರ ಒಂದು ವರದಿ ಕೊಡ್ತು ಆ ವರದಿ ಹಿನ್ನೆಲೆಯಿಂದಾಗಿ ಬೇರೆ ಬೇರೆ ಸಮಾಜದವರು ಲಿಂಗಾಯತ್ ಸಮುದಾಯ ಆಗಿರ್ಬೋದು ಒಕ್ಕಲಿ ಸಮುದಾಯ ಆಗಿರ್ಬೋದು ಬೇರೆ ಬೇರೆ ಸಮಾಜದವರು ಹಲವಾರು ಕಡೆ ಸೊ ಅದಕ್ಕೆ ಅವೈಜ್ಞಾನಿಕವಾಗಿದೆ ಮತ್ತೆ ಅದೇ ತರನೇ ಒಪ್ತಾ ಇಲ್ಲ ಯಾವ ಸಮಾಜದವರು ಕರೆಕ್ಟ್ ಆಗಿ ಇಲ್ಲ ಇದು ಇನ್ನೊಂದ್ಸತಿ ಪರಿ ಮರುಪರಿಶೀಲನೆ ಪರಿಶೀಲನೆ ಮಾಡ್ಬೇಕನ್ನೋ ಒಂದು ಅಭಿಪ್ರಾಯ ಇದೆ ಅದೇ ತರನೇ ಗಿರೀಶ್ ಉಪ್ಪಾರ್ ಉಪ್ಪಾರ ಸಮಾಜ ದೊಡ್ಡ ಒಂದು ಸಮಾಜ ಅಂತಾನೆ ಹೇಳ್ಬೋದು ಆ ಒಂದು ಸಮಾಜದ ಹಲವಾರು ಮುಖಂಡರು ನಾಯಕರು ಇವತ್ತೊಂದು ಪ್ರೆಸ್ ಮೀಟ್ ಮಾಡಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ವಿಶೇಷವಾಗಿ ಉಪಾರ ಸಮಾಜಕ್ಕೆ ಒಂದು ಸ್ಥಾನಮಾನ ಗೌರವ ನೀಡುವ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಇಲ್ಲಾಂದ್ರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ನಮ್ಮ ಬೇಡಿಕೆಗಳು ಅಷ್ಟೇ ಅದೆಲ್ಲನೂ ಈಡೇರಿಸಬೇಕು ಅಂತ ಮನವಿ ಮತ್ತೆ ಆಗ್ರಹ ಮಾಡಿದ್ರು ಗಿರೀಶ್ ಉಪಾರು ಉಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಸಚಿವ ಸಂಪುಟ ದರ್ಜೆ ಕರ್ನಾಟಕ ಸರ್ಕಾರ ಬೆಂಗಳೂರು ಇವತ್ತ ಮಾಹಿತಿ ಹೇಳುವುದೇನೆಂದ್ರೆ ನಮ್ಮ ಮಾಧ್ಯಮದ ಮಿತ್ರರಿಗೆ ಇವತ್ತು ಸಿದ್ದರಾಮಯ್ಯ ಅವರವರು ಏನ್ ಮಾಡಿದ್ದಾರೆ ಜನ ಜನಗಣತಿ ಬಿಡುಗಡೆ ಮಾಡಿದ್ದಾರೆ ಅದು ಅವೈಜ್ಞಾನಿಕವಾದಂತಹ ಜನಗಣತಿ ಹೇಳಿ ಹೇಳಕ್ ಇಷ್ಟಪಡ್ತೀನಿ ಯಾಕೆಂದ್ರೆ ಇವತ್ತು ಅದು ಕರ್ನಾಟಕ ರಾಜ್ಯದಲ್ಲಿ ಏಳು ಲಕ್ಷದ ಐವತ್ತೆಂಟು ಸಾವಿರದ ಉಪಾರ ಸಮಾಜವನ್ನು ತೋರಿಸಿದರೆ ಅದು ಬಹಳ ಖಂಡನೀಯ ಏಳು ಲಕ್ಷದ ಐವತ್ತೆಂಟು ಸಾವಿರ ಅವರು ವರ್ಣ ಕಷ್ಟ ಇದೆಯಲ್ಲ ಚಾಮರಾಜನಗರ ಮೈಸೂರಲ್ಲೇ ಐದಾರು ಲಕ್ಷ ಜನ ಉಪಾರ ಸಮಾಜ ಇದೆ ಇವತ್ತು ಬೆಳಗಾಮಲ್ಲಿ ನಾಲ್ಕೈದು ಲಕ್ಷ ಉಪಹಾರ ಜನ ಇದೆ ಎಲ್ಲಾ ಜಿಲ್ಲೆಯಲ್ಲಿ ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಇದೀವಿ ಮೂವತ್ತೆರಡು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಸೋಲ್ಸ್ಬೋದು ಕೆಲ್ಸ್ಬೋದು ಅಂತ ಶಕ್ತಿ ಉಪಹಾರ ಸಮಾಜಕ್ಕಿದೆ ಆದ್ರೆ ಇದು ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ ಸಿದ್ದರಾಮಯ್ಯವರು ಹಿಂದೆ ಇದ್ದ ಸಿದ್ದರಾಮಯ್ಯವರು ಬೇರೆ ಈಗಿರುವ ಸಿದ್ದರಾಮಯ್ಯವರು ಬೇರೆ ಯಾಕಂದ್ರೆ ಹಿಂದೆ ಇದ್ದ ಸಿದ್ದರಾಮಯ್ಯವರು ಬೇರೆ ಅಂತ ಹೇಳಿ ಮತ್ತೆ ಈಗಿರುವ ಸಿದ್ದರಾಮಯ್ಯವರು ಬೇರೆ ಸೆನ್ಸಸ್ ಮಾಡಿದ್ದು ಯಾವುದೂ ಕೂಡ ಮನೆಗಳಿಗೆ ಬಂದಿಲ್ಲ ಆಮೇಲೆ ಯಾಕಂದ್ರೆ ನಾವು ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ ಇಡೀ ನಾನು ಎಲ್ಲ ಹಿಂದೆ ಮಾಜಿ ನಿಮಗದ ಅಧ್ಯಕ್ಷರಿದ್ದಾಗ ನಾನು ಅಧ್ಯಕ್ಷರಿದ್ದಾಗ ಸುಮಾರು ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಕಿಲೋಮೀಟರ್ ಇಡೀ ರಾಹುಲ್ ವರ್ಷ ಇಡೀ ರಾಜ್ಯವನ್ನ ಹಳ್ಳಿ ಹಳ್ಳಿ ಮನೆ ಮನೆಗೆ ಸುತ್ತಾರದು ನೋಡಿದ್ವಿ ಯಾವುದೇ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಲ್ಲಾ ಕಡೆ ಇದೆ ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉಪಾರ ಜನಸಂಖ್ಯೆ ಇದೆ ಇದು ಏನು ಏಳು ಲಕ್ಷದ ಐವತ್ತೆಂಟು ಸಾವಿರ ಅಂತ ಹೇಳಿ ಮಾಡಿದ್ದಾರೆ ಇದು ಬಹಳ ತಪ್ಪು ಮಾಹಿತಿ ಸುಳ್ಳು ಮಾಹಿತಿ ಇದನ್ನ ಅವ್ರನ್ನ ಇದು ಮರು ಪರಿಶೀಲನೆ ಮಾಡಿ ಅವರು ಇದನ್ನೇನು ಸಮಾಜದ ಪರವಾಗಿ ಏನು ನ್ಯಾಯ ಕೊಡಬೇಕು ಅದು ಕೊಡಬೇಕು ಇಲ್ಲಾಂದರೆ ಅದನ್ನು ಮಾಡಲಿಲ್ಲ ಅಂದ್ರೆ ರಾಜ್ಯದಲ್ಲಿ ಗ್ರಾಮ ಗ್ರಾಮ ತಾಲೂಕಲ್ಲಿ ಹೋಬಳಿ ಮಟ್ಟದಲ್ಲಿ ಹೋರಾಟವನ್ನು ಮಾಡೋಕೆ ನಾವು ಕರೆ ರಾಜ್ಯ ತುಂಬ ಹೋರಾಟವನ್ನು ಮಾಡ್ತೀವಿ ಅವರ ವಿರುದ್ಧ ಇದರಿಂದ ಭಾಳ ಅವರಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ಅವರು ಈಗೇನು ಸರ್ಕಾರ ಬಂದಮೇಲೆ ದಿವಾಳಿಯಾಗಿ ಹೋಗಿದೆ ಏನು ಕಾರ್ಯಕ್ರಮಗಳು ಏನು ಜನಗಳಿಗೆ ತಲುಪಂಥವು ಏನು ನಡೀತಾ ಇಲ್ಲ ಈಗ ನೀವೇನು ನೋಡ್ತಿದ್ದೀವಿ ಎಲ್ಲ ಮಾಧ್ಯಮದವರು ಅವರವರೆಲ್ಲ ಕಿತ್ತಾಡ್ತಾರೆ ಎಲ್ಲರೂ ಹಾಗಾಗಿ ಅದನ್ನೇ ಬಿಟ್ಟು ಈಗ ಅವರು ಯಾಕಂದರೆ ಈಗ ಮುಖ್ಯಮಂತ್ರಿ ಆದಮೇಲೆ ಏನೂ ಮಾಡೋಕ್ಕಾಗ್ತಲ್ಲ ಈಗ ಜನಗಳಿಗೆ ಏನು ತಲುಪ್ಸಕ್ಕೆ ಆಗ್ತದೆ ನೋಡಿದ್ರೆ ಇವತ್ತು ಇವತ್ತು ಶೈಕ್ಗಳು ಮತ್ತೊಂದು ಎಲ್ಲ ಮಾಡ್ಕೊಂಡು ಅವರೇ ದಿವಾಳಿಯಾಗಿ ಹೋಗಿದ ಸರ್ಕಾರಕ್ಕೆ ಹಾಗಾಗಿ ಅವರು ರಾಜೀನಾಮೆ ಕೊಟ್ಟು ಮುಂದಿನ ದಿನಗಳಲ್ಲಿ ಮನೆಗೆ ಹೋಗಿಲ್ಲ ಅಂತಕ್ಕಂಥ ಮಾತನ್ನು ಈ ಹೇಳಕ್ಕೆ ಮಾತಾ ಎನ್ ಪಾತಯ್ಯ ಆಲ್ ಇಂಡಿಯಾ ಫೆಡರೇಷನ್ ಉಪಾಧ್ಯಕ್ಷ ನಾವು ಉಪಾರ ಸಮಾಜದ ಮಾಜಿ ಅಧ್ಯಕ್ಷನೂ ಹೌದು ಜೆ ಡಿ ಎಸ್ ಪಾರ್ಟಿಯಿಂದ ನನಗೆ ಮಾಜಿ ಅಧ್ಯಕ್ಷ ಮಾಡಿದ್ರು ಏನಾಗಿದೆ ಕರ್ನಾಟಕದಲ್ಲಿ ಉಪಾರ ಜನಸಂಖ್ಯೆ ಏನು ಅನೌನ್ಸ್ ಮಾಡಿದ್ದೀರ ಏಳುವರೆ ಲಕ್ಷ ಅಂತ ಅದು ತಪ್ಪಿದೆ ಕಾರಣ ನಾವು ಹಲವಾರು ಭಾಷೆಗಳಲ್ಲಿ ಉಪ್ಪಾರ ಸೆಟ್ರು ಉಪ್ಪಾರ ಉಪ್ಪಲಿಯನ್ ಮೇಲು ಸಕ್ಕರೆ ಅಂತ ಹೇಳಿ ಅಂತ ಕರಿತಿದ್ರು ಅದು ಯಾವುದೂ ಹಾಕಲಿಲ್ಲ ಅವರು ಸೊ ಈಗೇನಾಗಿದೆ ನಮ್ಮ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಮೂವತ್ತರಿಂದ ಮಹಾತ್ಮ ಏನು ಮಾಡಿದರು ಇವರು ಎಸ್ ಸಿ ಎಸ್ ಟಿಗೆ ಈಕ್ವಲ್ ಇದ್ದಾರೆ ಇವರಿಗೆ ಸರ್ಕಾರಿ ಸೌಲಭ್ಯ ಕೊಡಬೇಕು ಉಪ್ಪಿನ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಹನ್ನೆರಡರಿಂದ ಏಪ್ರಿಲ್ ಒಂಬತ್ತರವರೆಗೂ ಇನ್ನೂರ ನಲವತ್ತು ಕಿಲೋಮೀಟ್ರ್ ಏನು ಪ್ರಸಕ್ಷನ್ ಮಾಡಿದರೂ ಸೂರತ್ತಿಂದ ಕೇರಳದವರೆಗೂ ಆ ಬಯಲು ಸೀಮೆ ಆ ಸಮುದ್ರದ ದಡದಲ್ಲಿರೋ ಉಪಹಾರಗಳೆಲ್ಲ ಇವತ್ತು ಕನ್ವರ್ಷನ್ ಆಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಸಹ ಸೌತ್ ಕೇಂದ್ರ ನಾರ್ತ್ ಕೇಂದ್ರ ಹೊಸ ಜಿಲ್ಲೆ ಉಡುಪಿ ಇವರು ಎಸ್ ಸಿ ಆಗಿದ್ದಾರೆ ಅಂದರೆ ಆದಿ ದ್ರಾವಿಡ ಇಲ್ಲಿ ಸ್ಕೂಲ್ಗೆ ಹೋದಾಗ ಸ್ಕೂಲಲ್ಲಿ ಉಪಾರ ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ಅಂದರೆ ಎಸ್ ಸಿ ಈ ಸೌಲಭ್ಯ ಕೊಡಬೇಕು ಅಂತ ಅದೇ ರೀತಿ ನಾವು ಸೀಮೆ ಏನು ಉತ್ತರ ಇಪ್ಪತ್ತೇಳು ಜಿ ಸಿಕ್ಕಿದೀವಿ ನಮಗೂ ಅದೇ ಥರ ಸೌಲಭ್ಯ ಕೊಡಬೇಕು ಯಾಕಂದ್ರೆ ನಾವು ಉಪ್ಪಿನಿಂದ ವಂಚಿತರಾಗಿ ಅವತ್ತು ಏನು ಭಾರತದಂತ ನಾವು ಚಳವಳಿ ಮಾಡಿದ್ವಿ ಇವತ್ತು ಅದು ಆಗಬೇಕಾಗಿದೆ ಸೊ ಆ ಕಾರಣದಿಂದ ನಾವು ಇವತ್ತೇನು ಎರಡು ಸಾವಿರದ ಎರಡರಿಂದ ನಾಲ್ಕರವರೆಗೂ ನಾವು ಸೆನ್ಸಸ್ ಮಾಡಿದ್ವಿ ನಮ್ಮದು ಉಪಾರ ಆಗುತ್ತೆ ಉಪ್ಪಾರ ಅಧ್ಯಯನ ಅಂತ ಹೇಳಿಬಿಟ್ಟು ನಮ್ಮ ಸಮಾಜದ ಎಮ್ ಎಲ್ ಎ ಅವರು ಎಚ್ ಸಿ ನೀರಾವರಿ ಅವರು ಏನು ಎರಡು ವರ್ಷ ಕೂತ್ಕೊಂಡು ಮಾಡಿದ್ದಾರೆ ಪ್ರತಿಯೊಂದು ತಾಲೂಕು ಹೋಬಳಿ ಮತ್ತು ಜಿಲ್ಲಾ ಮಟ್ಟದಿಂದ ನಾವು ಸೆನ್ಸಸ್ ಮಾಡಿಸಿದ್ದೀವಿ ಅದು ಯಾವುದೇ ಬೇರೆ ಸಮಾಜವರು ಮಾಡಿಲ್ಲ ಇದು ಕುಲಶಾಸ್ತ್ರ ಅಧ್ಯಯನದ ಒಂದು ರಿಪೋರ್ಟ್ ಆಗಿದೆ ಸೊ ಆದ್ದರಿಂದ ನಾವು ಹದಿನೆಂಟೂವರೆ ಲಕ್ಷ ಅವತ್ತು ಬಂದಿದ್ದೀವಿ ಯಾವುದು ಎರಡು ಸಾವಿರದ ಎರಡು ನಾಲ್ಕು ಸ್ಟಿಲ್ ಡೇಟು ಮೂವತ್ತರಿಂದ ಮೂವತ್ತೈದು ಲಕ್ಷ ಅಂತ ನಾವೇನು ಹೇಳ್ತಾ ಇದ್ದೀವಿ ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಸೆನ್ಸಸ್ ಮಾಡ್ಬೇಕಾರೆ ಇವರು ಶ್ರೀಕಾಂತ್ ಆಯೋಗದವರು ಏನು ಹತ್ತು ವರ್ಷದಿಂದ ಮಾಡಿದ್ರು ಅದು ತಪ್ಪು ಗ್ರಾಹಿಕೆ ನಾವು ಕಾಂತರಾಜು ವರದಿಯವರು ಅವರು ಮುಂದಿನ ನಾಡೆ ನಾವು ಹೋರಾಟ ಮಾಡಿ ಇದು ತಪ್ಪಿದೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ನಾವೇನು ತೊಂಬ ಕ್ಯಾಟಗರಿ ಒನ್ನಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಜೆ ಪಿ ಸರ್ಕಾರದವರು ಏನು ಮಾಡಿದರು ನಮ್ಮ ಮಕ್ಕಳಿಗೆ ಅನ್ಯಾಯ ಮಾಡಿದರು ಫೀಸ್ ಕನ್ಸೆಷನ್ ಇತ್ತು ಮಕ್ಕಳು ಎಜುಕೇಷನ್ ಕೊಡ್ತಿದ್ರು ಯಾವುದೇ ಸರ್ಕಾರದವರು ಮುಂದೆ ಬಂದು ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ತೊಂದರೆ ಮಾಡಿದ್ದಾರೆ ಆಮೇಲೆ ಕೆಟಗರಿ ಒನ್ ನಾಲ್ಕು ಪರ್ಸೆಂಟ್ ಎಂಪ್ಲಾಯ್ಮೆಂಟ್ ಏನಿತ್ತು ಅದನ್ನು ಸಹ ಈಗ ಸಿದ್ದರಾಮಯ್ಯ ಆಯೋಗದವರು ತೆಗೆದು ನಮ್ಮನ್ನು ಕ್ರಿಮಿ ಲೇಯರ್ ಇದಕ್ಕೆ ಸೇರಿಸ್ತಾ ಇದ್ದಾರೆ ಅದು ಸರ್ಕಾರದಿಂದ ಮಾಡ್ತಿರೋದು ಅನ್ಯಾಯ ನಮ್ಮ ಸಮಾಜಕ್ಕೆ ನಾವು ಈಗ ಹೋರಾಟ ಮಾಡಿ ಅದನ್ನು ಏನಾದರೂ ಮಾಡಿ ಕ್ರಿಮಿ ಲೇಯರ್ ತೆಗೆದು ನಮ್ಮ ಸಮಾಜಕ್ಕೆ ಏನು ನಾಲ್ಕು ಪರ್ಸೆಂಟ್ ಇದೆ ಅದು ನಾವು ಈಗ ತೊಂಬತ್ತಾರು ಪರ್ಸೆಂಟ್ ಇರೋ ಬ್ಯಾಕ್ವರ್ಡ್ ಕ್ಲಾಸ್ ಓ ಬಿ ಸಿ ಏನಿದ್ದೀವಿ ನಾವು ಈಗ ಹೆಣ್ಣೂ ಹೆಚ್ಚಿನ ಬೇಡಿಕೆ ಮಾಡೋದಕ್ಕೆ ಮೂವತ್ತರಿಂದ ಹನ್ನೆರಡರಿಂದ ಹದಿನೈದು ಐವತ್ತೊಂದು ಪರ್ಸೆಂಟ್ ಅಂತ ಇವತ್ತು ಹೇಳ್ತಾ ಇದ್ದಾರಲ್ಲ ಅದನ್ನು ಸಾಕಾಗೋದಿಲ್ಲ ನಮಗೆ ಬೇರೆ ಬೇರೆ ಸಮಾಜದವ್ರು ಕ್ರಿಮಿನಲ್ ಏರಿಗೆ ಸೇರಿಸಬಾರ್ದು ನಮಗೆ ತೊಂಬತ್ತೈದು ಜಾತಿ ಉಪ ಮುನ್ನೂರ ಐವತ್ತಾರು ಉಪಜಾತಿಗಳವರು ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ ಆದ್ದರಿಂದ ಗೊಲ್ಲ ಗೊಲ್ಲ ಸಮಾಜ ಅಂದರೆ ಯಾದವರು ಬೆಸ್ತರು ಮತ್ತು ಉಪ್ಪಾರು ಮೇಜರ್ ಈ ಮೂರು ಕ್ಯಾಟಗರಿ ಒನ್ನಲ್ಲಿ ಈಗ ಕುರುಬರು ನಮ್ಮ ಜೊತೆ ಬರ್ತಾ ಇದ್ದಾರೆ ಒನ್ ಬಿಗೆ ಅದು ತಪ್ಪು ಅವರು ಮೊದಲೇ ಮುಂದುವರೆದ ಜಾತಿನಲ್ಲಿ ಇದ್ದಾರೆ ನಮಗಿಂತ ಹೆಚ್ಚು ಜನಸಂಖ್ಯೆ ಇರೋರು ಈಗ ಅವರು ನಮಗಿಂತ ಬಡವರು ಅಂತ ಹೇಳ್ತಾ ಇದ್ದಾರೆ ಹೇಳಿದ್ದಾರೆ ಈ ರಿಪೋರ್ಟಲ್ಲಿ ಅದು ತಪ್ಪಿದೆ ಮಾಹಿತಿ ಆದ್ದರಿಂದ ತಾವು ಸರಿಪಡಿಸಿಕೊಂಡು ಇಶ್ಯೂ ಮಾಡೋದ್ರಿಂದ ನಮ್ಮ ಜನಾಂಗಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಸಿದ್ದರಾಮಯ್ಯ ನನ್ನ ಹೆಸರು ಜೈಕುಮಾರ್ ಏನು ಉಪಾರ್ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭದ ಮಹಿಳಾ ರಾಜ್ಯಾಧ್ಯಕ್ಷೆ ಈ ದಿನ ನಾವು ಏನು ಈಗ ಮಾಧ್ಯಮ ಮಿತ್ರರನ್ನ ಕರೆದು ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಅಂದರೆ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಆನಂದರಾವ್ ಸರ್ಕಲ್ ಇರೋಂತಹ ಹೋಟೆಲ್ ರಿಯಾಲ್ಟೋನಲ್ಲಿ ವಧುವರರ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ ಅಂತಾರಾಷ್ಟ್ರೀಯ ಮಟ್ಟದ್ದು ಹಾಗೂ ರಾಜ್ಯದ ಮಟ್ಟದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ ಆಗಲೇ ನಾವು ಐದು ವರ್ಷಗಳಿಂದ ಸತತವಾಗಿ ಓದುವರ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ ಇದರ ಉದ್ದೇಶ ಏನು ಅಂದರೆ ಓಧುವರರು ಹಾಗೂ ಪಾಲಕರನ್ನ ಸೌಹಾರ್ದ ಭೇಟಿ ಕಾರ್ಯಕ್ರಮ ನಮ್ಮದೊಂದು ಪರಿಚಯ ಕೂಡ ಆಗುತ್ತೆ ಈಗ ಎಲ್ಲ ಮಟ್ಟದಲ್ಲೂ ಕೂಡ ಏನು ನಾವು ಇಂಜಿನಿಯರು ಡಾಕ್ಟ್ರು ಅನ್ನೋದೇ ಅಲ್ಲ ನಾವು ದೊಡ್ಡ ಹೈಯರ್ ಇಂದ ಒಂದು ರೈತರವ್ರಿಗೂ ಕೂಡ ನಾವು ಒಂದು ಈ ವೇದಿಕೆಯನ್ನು ಆಯೋಜನೆ ಮಾಡಿದ್ದೀವಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಎಷ್ಟೋ ಜನಕ್ಕೆ ವಿಚಾರಗಳು ಮೊಬೈಲ್ ಇರೋಲ್ಲ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಜಿಲ್ಲೆ ತಾಲೂಕುದಲ್ಲಿರೋ ಅಂಥ ಒಂದು ಲೀಡರ್ ಏನಿದ್ದಾರೆ ಅವ್ರಿಗೆಲ್ಲ ನಾವು ಕರೆ ಮೂಲಕ ಆ ವಿಚಾರದ ಮೂಲಕ ನಾವು ತಲುಪಿಸಿದ್ದೀವಿ ಅವರೆಲ್ಲರೂ ಕೂಡ ಹಳ್ಳೀಲಿರೋರಿಗೂ ಕೂಡ ನೀವು ಕರೆ ಮಾಡಿ ಅವ್ರು ನಿಮ್ಮ ಅಕ್ಕಪಕ್ಕದಲ್ಲಿರಲಿ ನಿಮ್ಮ ಬಂಧುಗಳಿರಲಿ ಅವ್ರನ್ನೆಲ್ಲ ಈ ವೇದಿಕೆಗೆ ಕರ್ಕಂಡು ಬನ್ನಿ ಎಲ್ಲರಿಗೂ ಒಂದು ಅವಕಾಶಗಳು ಮುಕ್ತವಾಗಿ ಸಿಗುತ್ತೆ ಅಂತ ನಾವು ಈ ಒಂದು ಒಳ್ಳೆಯ ಉತ್ತಮ ಏನು ಕಲ್ಯಾಣ ಕಾರ್ಯಕ್ರಮದಲ್ಲಿ ನಾವು ಫ್ರೀಯಾಗಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಓದುವರರು ಪಾಲಕರು ಎಲ್ಲರೂ ಕೂಡ ಬರಬೇಕು ನಮ್ಮ ಬಾಂಧವ್ಯಗಳು ಹೆಚ್ಚಿದಾಗಿ ಬೆಳೆಯುತ್ತೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಷ್ಟು ಜನ ಇದ್ದೀವಿ ಅನ್ನೋದನ್ನು ಈ ಸಮಾಜಕ್ಕೆ ತೋರ್ತಂತ ಒಂದು ಉತ್ತಮ ಕೆಲಸಗಳಾಗುತ್ತೆ ಅಂತ ನಾವು ಯೋಚನೆ ಮಾಡಿದ್ದೀವಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಈ ಮೂಲಕ ಈ ಮಾಧ್ಯಮದ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ ಜಾಯ್ ಭಗೀರ ನಮಸ್ತೆ ನನ್ನ ಹೆಸರು ಭರತ್ ಎಸ್ಮೈಲಾರ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಉಪಹಾರ ಮಹಾಸಭಾ ನಮ್ಮ ಕರ್ನಾಟಕ ರಾಜ್ಯ ಉಪಹಾರ ಮಹಾಸಭದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಜ್ಯ ಮತ್ತು ಅಂತಾರಾಜ್ಯ ರಾಷ್ಟ್ರಮಟ್ಟದ ರಾಷ್ಟ್ರ ಮಟ್ಟದ ಒಂದು ದೂರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಪ್ರತಿ ಸಲ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಬಂದಿದ್ವಿ ಈ ಬಾರಿ ನಾವು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳಿಗೆ ಏನು ಗಂಡು ಮತ್ತು ಹೆಣ್ಣನ್ನು ಹುಡುಗಿ ಹುಡುಕಿ ಹುಡುಕ್ತಾ ಇರ್ತಕ್ಕಂಥ ಪೋಷಕರೇನಿದ್ದೀರಾ ತಾವೆಲ್ಲರೂ ಕೂಡ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು ಇದು ಇದು ಭಾನುವಾರ ಇಪ್ಪತ್ತನೇ ತಾರೀಕು ನಾಲ್ಕನೇ ತಿಂಗಳು ಅಂದ್ರೆ ಇದೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಇವು ಭಾನುವಾರ ಬ ನಾಳೆ ಬರೋ ಭಾನುವಾರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೀವಿ ಈ ಕಾರ್ಯಕ್ರಮ ನಮ್ಮ ಮೆಜೆಸ್ಟಿಕ್ ನ ಸಮೀಪ ಇರ್ತಕ್ಕಂಥ ಆನಂದರಾವ್ ಸರ್ಕಲ್ ನಲ್ಲಿ ಇರ್ತಕ್ಕಂಥ ರಿಯಾಲ್ಟೋ ಓಟೆಲ್ ಇಂಟರ್ ರಿಯಾಲ್ಟೋ ಹೋಟೆಲ್ ಓಟೆಲ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ ಬೆಳಗ್ಗೆ ಹತ್ತರಿಂದ ಸಂಜೆ ಐದರ ತನಕ ಈ ಕಾರ್ಯಕ್ರಮ ನಡೆಯುತ್ತೆ ಈ ಒಂದು ಕಾರ್ಯಕ್ರಮದ ಸದುಪಯೋಗನ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಉಪ್ಪಾರ ಕುಲ ಬಾಂಧವರು ಮತ್ತು ನಮ್ಮ ಅಂತ ರಾಜ್ಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರಾಜ್ಯದ ಏನು ನಮ್ಮ ಸಮಾಜದ ಬಾಂಧವರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗ್ಯ ಭಾಗಿಯಾಗ್ತಾ ಇದ್ದಾರೆ ನಾವು ಈ ಕಾರ್ಯಕ್ರಮ ಸುಮಾರು ಐದು ವರ್ಷದಿಂದ ಮಾಡ್ತಾ ಇದ್ದೀವಿ ಈಗಾಗಲೇ ಹುಬ್ಳಿಯಲ್ಲಿ ಬೆಳಗಾವಿಯಲ್ಲಿ ಮಾಡ್ಕೊಂಡ್ ಬಂದಿದ್ವಿ ಈ ಬಾರಿ ನಾವು ಬೆಂಗಳೂರಲ್ಲಿ ಈ ಕಾರ್ಯಕ್ರಮವನ್ನ ಈ ಭಾಗದ ಜನಗಳಿಗೆ ಅನುಕೂಲ ಆಗ್ಲಿ ಅನ್ನೋದಕ್ಕೋಸ್ಕರ ನಾವು ಮಾಡ್ತಾ ಇದ್ವಿ ಈ ಸುತ್ತಮುತ್ತ ಏನು ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ರಾಮನಗರ ಚಿಕ್ಕಬಳ್ಳಾಪುರ ತುಮಕೂರು ಕೋಲಾರ ಈ ಎಲ್ಲ ಮೈಸೂರು ದೊಡ್ಡಬಳ್ಳಾಪುರ ಈ ಎಲ್ಲಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಬಾಂಧವರು ಇದರ ಒಂದು ಕಾರ್ಯಕ್ರಮದ ಸದುಪಯೋಗನ ಪಡ್ಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾರೆ ವಿಜಯಕುಮಾರ್ ಅಂತ ಹೇಳಿ ನಾನು ವಿಜಯ್ ವಿಜಯಕುಮಾರ್ ಅಂತ ಬೆಂಗಳೂರು ಈ ದಿನಾಂಕ ನಮ್ಮ ಉಪ್ಪಾರ ಸಮಾಜದ ವಧುವರರ ಋಣಾನುಬಂಧ ಕಾರ್ಯಕ್ರಮನ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಇದೇ ಭಾನುವಾರದಂದು ರಿಯಾಲ್ಟ ಓಟ್ನಲ್ಲಿ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ ಅದಕ್ಕಾಗಿ ಸಿದ್ಧತೆಗಳು ನಡೆದಿದ್ದಾವೆ ಹಾಗಾಗಿ ಹೆಚ್ಚಿನ ಮ ಮಟ್ಟದಲ್ಲಿ ನಮ್ಮ ಉಪ್ಪಾರ ವಧುವರರು ಪೋಷಕರು ಭಾಗವಹಿಸಿ ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಹಾಗೇ ಹಾಗೇ ಈ ಜಾತಿ ಗಣತಿ ಇರೋ ವಿಚಾರವಾಗಿ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಜಾತಿ ಗಣತಿ ಜನಗಣತಿ ಆಗೇ ಇಲ್ಲ ಸಾವಿರದ ಒಂಬೈ ಎರಡು ಸಾವಿರದ ಐದರಲ್ಲಿ ಪ್ರಧಾನಿ ಜಗ್ಮೋಹಿಯರು ಮನಮೋಹನ್ ಸಿಂಗ್ ಅವರಾಗಿದ್ದಾಗ ರಾಜ್ಯದಲ್ಲಿ ಅವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಮತ್ತು ಉಪಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರಿದ್ದರು ಅವರು ಅವಾಗ ಸ ಜಾತಿ ಸಮೀಕ್ಷೆಗೋಸ್ಕರ ಪ್ರಧಾನಿ ಮನಮೋಹನ್ ಸಿಂಗ್ ಅವರವರು ಇದನ್ನು ನಮಗೆ ಸಮೀಕ್ಷೆಗೋಸ್ಕರ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಒಂದು ಹಣಕಾಸನ್ನು ಬಿಡುಗಡೆ ಮಾಡಿದರು ಅದನ್ನು ಎರಡು ಸಾವಿರದ ಐದರಲ್ಲಿ ಬಿಡುಗಡೆ ಆದಂಥ ಇದು ಸಂದರ್ಭದಲ್ಲಿ ಅದನ್ನು ಈಗ ಎರಡು ಸಾವಿರದ ಹದಿಮೂರಲ್ಲಿ ಸಿದ್ದರಾಮಯ್ಯನವರು ಅದು ಜಾತಿ ಗಣತಿ ಮಾಡಿದರು ಇದು ಏನಪ್ಪ ಇಲ್ಲಿ ಒಟ್ಟು ಓವರ್ ಆಲ್ ಆಗಿ ನೋಡಿದ್ರೆ ಎಲ್ಲ ಜಾತಿಯವರು ಕಂಡು ಖಂಡಿಸ್ತಾ ಇದ್ದಾರೆ ಈ ವರದಿನ ಕಾರಣ ಇಷ್ಟೇ ಜಾತಿಯವ್ರನ್ನ ಜನಸಂಖ್ಯೆ ಜಾಸ್ತಿ ತೋರಿಸ್ಕೊಂಡು ಈ ಅತಿ ಹಿಂದುಳಿದ ಜನಸಂಖ್ಯೆಯವರಿಗೆ ಸಿಗಬೇಕಾದ ರಾಜಕೀಯ ಸವಲತ್ತುಗಳು ಮತ್ತು ಶೈಕ್ಷಣಿಕ ಸಾಮಾಜಿಕ ಎಲ್ಲದಿಂದನೂ ನಾವು ಹಿಂದೆ ಇರಬೇಕು ಅನ್ನೋ ಉದ್ದೇಶ ಯಾಕೆಂದ್ರೆ ಅವರು ಹೆಚ್ಚಿನ ಜನಸಂಖ್ಯೆ ತೋರಿಸ್ಕೋತಾ ಇದ್ದಾರೆ ನಮಗಿದ್ ನಮ್ಮ ಜನಸಂಖ್ಯೆ ನಾವು ಹೆಚ್ಚಲ್ಲಿದ್ರೂ ಕಮ್ಮಿ ತೋರಿಸಿ ನಮಗೆ ಸಿಗಬೇಕಾದಂಥ ರಾಜಕೀಯದ್ದು ಮತ್ತು ಸಾಮಾಜಿಕ ನ್ಯಾಯನ ನಮಗೆ ದೊರಕ್ತಾ ಇಲ್ಲ ಹಾಗಾಗಿ ನಾವು ಇದನ್ನು ಖಂಡಿಸ್ತೀವಿ ಮುಂದಿನ ದಿನಗಳಲ್ಲಿ ನಾವು ರಾಜ್ಯದಂತ ಹೋರಾಟ ಮಾಡ್ತೀವಿ ಮಕ್ಕಳ ಹೈಯರ್ ಎಜುಕೇಷನ್ ಮಗಳ ಮದುವೆ ಕನಸಿನ ಸ್ವಂತ ಮನೆ ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಶನ್ ಅಲ್ಲ ಇದರ ಇರೋ ಚಿನ್ನ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು ಬಿಡೋಣ ಅಂದ್ರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ ಟೆನ್ಶನ್ ಬಿಡಿ ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟ್ ಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಇದು ನಮ್ಮೆಲ್ಲರ ಕಂಪನಿ